ಸರ್, ಇದು ಮೂಡ ಪ್ರಕರಣ ಸರ್. ಇದು Siddaramaiah ಅವರ ಪತ್ನಿ ಸೈಟ್ ವಾಪಸ್ ಕೊಟ್ಟಿದ್ದಾರೆ ಸರ್. ಈ ವಿಚಾರದಲ್ಲಿ ಯಾರು ಸರಿ, ಯಾರು ತಪ್ಪು ಸರ್? ಈಗ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಸರಿ ತಪ್ಪು ಅಂತ ಕ್ವಶನ್ ಅಲ್ಲ. ಮೂಡಾದಲ್ಲಿ ಸರ್ಕಾರ ಪರ್ಮಿಷನ್ ಕೊಟ್ಟಿದ್ದಾರೆ. ಅಕ್ವಿಷನ್ ಆದಮೇಲೆ ಆಗದೇನೆ ಬಡಾವಣೆ ಮಾಡಿದ್ರೆ ಅವರಿಗೆ 50% ಡೆವಲಪ್ಡ್ ಸೈಟ್ ಕೊಡಿ ಅಂತಕ್ಕಂಥದ್ದು ಸರ್ಕಾರದ ಡೈರೆಕ್ಷನ್ ಇದೆ. ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಇತ್ತು. ನಾನು ಉಸ್ತುವಾರಿ ಸಚಿವನಾಗಿದ್ದೆ ಆಗ. ಬರೀ ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಒಬ್ಬರಿಗೆ ಕೊಟ್ಟಿಲ್ಲ, ಇದು ನೂರಾರು ಜನಕ್ಕೆ ನೂರಾರು ನಿವೇಶನವನ್ನು ಈ ಥರ 50%ಅಲ್ಲಿ ಕೊಟ್ಟಿದ್ದಾರೆ. ಅದೇನು ಕಾನೂನು ಬಾಹಿರವಾಗಿ ಕೊಟ್ಟಿದ್ರೆ ಅವ್ರದೇ ಸರ್ಕಾರದಲ್ಲಿತ್ತು, ಅದನ್ನು ಆವಾಗಲೇ ರಿಜೆಕ್ಟ್ ಮಾಡ್ಬೋದಾಗಿತ್ತು. ಇಲ್ಲಮ್ಮ, ನಿಮ್ಗೆ ಕೇಳ್ತಾ ಇರ್ತಕ್ಕಂಥದ್ದು ಕಾನೂನು ಬಾಹಿರ, ನಿಮ್ಗೆ 14 ಸೈಟ್ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಅವತ್ತೇ ರಿಜೆಕ್ಟ್ ಮಾಡಬೇಕಾಯ್ತು. ಅವ್ರು ರಿಜೆಕ್ಟ್ ಮಾಡಲಿಲ್ಲ ಅವತ್ತು ಸರ್ಕಾರ, ಅವತ್ತು ಕೊಟ್ಟಿದ್ದಾರೆ. ಅವತ್ತು ಇವತ್ತಿನ ಬೆಳವಣಿಗೆ ಏನಪ್ಪ ಅಂತಂದರೆ, ಸುಮಾರು 40-45 ವರ್ಷ ರಾಜಕಾರಣ ಮಾಡಿದಂಥ Siddaramaiah ನವರಿಗೆ ಕಳಂಕ ಬರಬಾರ್ದು ಈ 14 ಸೈಟಿಂದ ಅಂತಕ್ಕಂಥದ್ದು ಅವರಿಗೆ ಮನವರಿಕೆಯಾಗಿ ಅವರು ಮೂಡಾಗೆ ವಾಪಸ್ ಕೊಟ್ಟಿದ್ದೀನಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಯಾಕೆಂದರೆ ಆ ಯಮ್ಮ ಯಾವತ್ತೂ ಕೂಡ ಇದುವರೆಗೂ ರಾಜಕಾರಣಕ್ಕೆ ಎಂಟ್ರಾದಂಥವ್ರು ಇಲ್ಲ. ಆ ಯಮ್ಮನ ಮುಖ ಕೂಡ ನಾವ್ಯಾರೂ ಕೂಡ ಇಷ್ಟು ವರ್ಷ Siddaramaiah ಜೊತೆಲಿ ಇದ್ರೂ ಕೂಡ ಅವ್ರನ್ನ ನಾವ್ಯಾರೂ ಕೂಡ ನೋಡಲಿಲ್ಲ. ಅವರು ಅಡ್ಮಿನಿಸ್ಟ್ರೇಷನಲ್ಲಿ ಇಂಟರ್ಫಿಯರೆನ್ಸ್ ಆಯ್ತಾ ಇರಲಿಲ್ಲ. ಅವರ ಮನಸ್ಸಿಗೆ ಬೇಜಾರಾಗಿದೆ, ನನ್ನಿಂದ ಯಜಮಾನರಿಗೆ ಈ ಥರ ಎಲ್ಲ ತೊಂದರೆ ಆಗ್ತಿದೆಯಲ್ಲ ಅಂತಕ್ಕಂಥದ್ದಿಷ್ಟು ನಾವು ವಾಪಸ್ ಕೊಟ್ಟಿದ್ದಾರೆ. ಅದರಲ್ಲೇನು ಇಲ್ಲ, ಒಳ್ಳೆ ತೀರ್ಮಾನವನ್ನು 2-3 ತಿಂಗಳು ಹಿಂದೆ ಮಾಡಬೇಕಾಯ್ತು, ಲೇಟ್ ಆದರೂ ಈಗ ಮಾಡಿದ್ದಾರೆ, ಒಳ್ಳೆ ಡಿಸಿಷನ್ ಮಾಡಿದ್ದಾರೆ ಪಾರ್ವತಮ್ಮನವರು.